ಅಂಗನವಾಡಿ ಕೇಂದ್ರಕ್ಕಾಗಿ ಗುರುತಿಸಲಾದ ಜಾಗದಲ್ಲಿ ಮಾರಿಗುಡಿ ದೇವಾಲಯ ಕಟ್ಟಡ ತಲೆ ಎತ್ತುತ್ತಿರುವ ವಿಚಾರ ಕುರಿತಾಗಿ ಹುಣಸೂರು ತಾಲೂಕಿನ ಚಿಕ್ಕಹುಣಸೂರು ಗ್ರಾಮದಲ್ಲಿ ಗ್ರಾಮಸ್ಥರ ನಡುವೆ ಪೈಪೋಟಿ ಶುರುವಾಗಿದೆ. ಒಂದು ಗುಂಪು ಅಂಗನವಾಡಿ ಬೇಕು ಎನ್ನುತ್ತಿದೆ, ಮತ್ತೊಂದು ಗುಂಪು ಅಂಗನವಾಡಿ ಬೇಡ, ನಮಗೆ ಮಾರಿಗುಡಿ ಬೇಕು ಎಂದು ಪಟ್ಟು ಹಿಡಿದಿದೆ. ವಿವಾದದ ಮಧ್ಯೆ ಮಾರಿಗುಡಿ ಕಟ್ಟಡ ನಿರ್ಮಾಣ ಕಾರ್ಯ ನಡೆದಿದೆ. ಇದನ್ನು ವಿರೋಧಿಸಿದ ವೇಳೆ ಗ್ರಾಮಸ್ಥರ ನಡುವೆ ಜಟಾಪಟಿಯಾಗಿ ಮಾತಿನ ಚಕಮಕಿ ನಡೆದಿದೆ. ಚಿಕ್ಕಹುಣಸೂರು ಗ್ರಾಮದಲ್ಲಿ ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳು ಸೇರಿದಂತೆ 30ಕ್ಕೂ ಹೆಚ್ಚು ಮಂದಿ ಅಂಗನವಾಡಿಯನ್ನ ಅವಲಂಬಿಸಿದ್ದಾರೆ. ಅಂಗನವಾಡಿಗೆ ಸ್ವಂತ ಕಟ್ಟಡ ಇಲ್ಲದ ಕಾರಣ ಪರಿಪಾಟಲು ಅನುಭವಿಸುತ್ತಿದ್ದಾರೆ. ಸ್ವಂತ ಕಟ್ಟಡಕ್ಕಾಗಿ ಸರ್ಕಾರದ ಮೊರೆ ಹೋದಾಗ ಸ್ಪಂದಿಸಿ ಜಾಗ ಗುರುತಿಸಿದೆ. ಈ ಸಂಬಂಧಪಟ್ಟ ಇಲಾಖೆಗಳಿಗೂ ಮಾಹಿತಿ ನೀಡಲಾಗಿದೆ. ಕಟ್ಟಡ ನಿರ್ಮಾಣ ಕಾರ್ಯವೂ ಶುರುವಾಗಿದೆ. ಈ ಬೆಳವಣಿಗೆಯನ್ನ ಅಂಗನವಾಡಿ ಪರ ಇದ್ದ ಗುಂಪು ವಿರೋಧಿಸಿದೆ. ವಿವಾದದ ಹಿನ್ನೆಲೆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿದ ವೇಳೆ ಎರಡು ಗುಂಪುಗಳ ನಡುವೆ ವಾಗ್ವಾದ ಶುರುವಾಗಿದೆ. ಅಂಗನವಾಡಿ ಪರ ಬ್ಯಾಟ್ ಬೀಸಲು ಬಂದ ದಲಿತ ಸಂಘಟನೆ ಮುಖಂಡರ ಮೇಲೆ ಮತ್ತೊಂದು ಗುಂಪು ಮುಗಿಬಿದ್ದಿದೆ. ಸದ್ಯ ಚಿಕ್ಕಹುಣಸೂರು ಗ್ರಾಮದಲ್ಲಿ ಅಂಗನವಾಡಿಯೋ ಮಾರಿಗುಡಿಯೋ ಎಂಬ ವಿಚಾರದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಕೂಡಲೇ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಗೊಂದಲ ನಿವಾರಿಸಬೇಕಿದೆ.
ಬೆಂಗಳೂರಲ್ಲಿರೋದು ಅವರು, ಅರ್ಜುನ ಅಂತ ಅವ್ರ ಹೆಸರು.
ಯಾಕೆ ಬೆಂಗಳೂರಲ್ಲಿರೋರ್ಗೆ ಇಲ್ಲಿ ಹೆಂಗ್ ಮನೆ ಬತ್ತು?
ಅದೇನೋ ಭಾವ ಇದೆ, ಅಣ್ಣ ತಮ್ಮಂದ್ರಿಗೆ ಇಬ್ಬರಿಗೂ ಜಗಳ ಅಂತೆ ಸರ್, ಮನೆ ಖಾಲಿ ಮಾಡ್ಕೊಡಿ ಅಂತ ಕೇಳ್ತಾರೆ.
ಸರಿ, ಅದು ಸರಿ. ಬೆಂಗಳೂರಿನವ್ರಿಗೆ ಮನೆ ಹೆಂಗ್ ಬತ್ತು ಇಲ್ಲಿ? ಬೆಂಗಳೂರಿನವ್ರಿಗೆ ಮನೆ ಹೆಂಗ ಕೊಟ್ಟರು? ಹಾ, ಈಗ ಯಾಕೆ ಇಲ್ಲಿಲ್ಲ?
ಇವರೇ ಟೀಚರು, ಇದೇ ಅಂಗನವಾಡಿ.
ಏನಪ್ಪ ನಿಮ್ಮ ಹೆಸರು? ಏನು ವಿಡಿಯೋ ಮಾಡ್ತಾ ಇರೋದು?
ಮಾಡು ಮಾಡು ಮಾಡು,
ಉದ್ದೇಶ
ಆಯ್ತಾಯ್ತು, ಮಾಡು ಮಾಡು.
ಅದನ್ನೇ ನಾವು ಕೇಳ್ತಾ ಇರೋದು. ಮಾಡು, ವರದಿ ಮಾಡು.
ಏನು ನಿನ್ನ ಹೆಸರೇನು?
ಯಾತಕ್ ಮನೆ ಕೊಟ್ರು, ಯಾತಕ್ ಹೋದ್ರು, ಎಲ್ಲಿಗೆ ಹೋಗಿದ್ರು ಅಂತೆಲ್ಲ.
ಏನು ಕೆಲಸ ಮಾಡೋದು ತಾವು?
ಹಲೋ.
ಓದ್ತಾ ಇದ್ದೀರಾ? ಏನ್ ಓದ್ತಾ ಇದ್ದೀರಾ? ಯಾವ ಕಾಲೇಜು ಸರ್? ಯಾವ ಕಾಲೇಜಾ ಗೊತ್ತಿಲ್ವಾ? ಯಾವ ಕಾಲೇಜು ಅಂತಾನೆ ಗೊತ್ತಿಲ್ವಾ? ಗೊತ್ತಿಲ್ಲದೆ ಎಜುಕೇಶನ್ ಮಾಡ್ತಿದ್ಯಾ
ಅಂಗನವಾಡಿಗೆ ಯಾಕೆ ಕೊಟ್ಟಿದ್ದಾರೆ ಬಾಡಿಗೆಗೆ?
ಅಂತ ಹೇಳ್ತಿದ್ರಿ ತಾವು. ಏನ್ ಮೇಡಮ್, ಏನಾಗಿದೆ?
ಸರ್, ಅಂಗನವಾಡಿ ಕೇಂದ್ರ ಬೇಕು ನಮ್ಮ ಮಕ್ಳಿಗೆ. ಅಂಗನವಾಡಿ ಕೇಂದ್ರ ಇಲ್ಲ, ತುಂಬಾ ಕಷ್ಟ ಸರ್ ಇಲ್ಲಿ ವರ್ಕ್ ಮಾಡೋದು. ಮಕ್ಳಿಗೆ ತುಂಬಾ ಬಡ ಮಕ್ಕಳು, ಅದು ಅಲ್ದೇನೆ ಅಂಗನವಾಡಿ ವ್ಯವಸ್ಥೆ ನಮ್ಗೆ ಆದಷ್ಟು ಬೇಗ ಒಳ್ಳೇದು ಮಾಡ್ಕೊಡಿ ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಮೇಡಮ್, ಎಷ್ಟು ದಿನ ಅಂಗನವಾಡಿ ಇತ್ತ ಈ ಜಾಗದಲ್ಲಿ? ಇಲ್ಲ ಏನು?
ಇಲ್ಲ ಸರ್, ಈಗ 5 ಮಂತ್ಸ್ ಆಯ್ತು ಅಷ್ಟೇ ಇಲ್ಲಿಗೆ ಬಂದು. ಮೊದಲು ಅಲ್ಲಿ ರೋಡ್ ಸೈಡಲ್ಲಿ ಒಂದು ಮನೆ ಇತ್ತು ಸರ್, ಅಲ್ಲಿ ಅಂಗನವಾಡಿ ನಡೆಸ್ತಾ ಇದ್ರು. ಅದಾದ್ಮೇಲೆ ಆ ಮನೆಯವರು ನಮ್ಗೆ ಮನೆ ವ್ಯವಸ್ಥೆ ಬೇಕು, ಬೇಡ ನಮ್ಗೆ ಮನೆ ಬೇಕು, ಖಾಲಿ ಮಾಡ್ಕೊಡಿ ಅಂತೇಳಿ ಈಗ ಇಲ್ಲಿಗೆ ಬಂದು 5 ಮಂತ್ಸ್ ಆಯ್ತು ಸರ್. ಇವರು ಖಾಲಿ ಮಾಡಿ ಅಂತಿದ್ದಾರೆ, ನಮ್ಗೆ ಅಂಗನವಾಡಿ ಇಲ್ಲ. ಈಗ ಒಂದು ಒಳ್ಳೇದು ಮಾಡಿಕೊಟ್ಟು ಬೇಗ ನಮ್ಗೆ ಅಂಗನವಾಡಿ ವ್ಯವಸ್ಥೆ ಒಂದು ಕಟ್ಟಡ ಮಾಡ್ಕೊಡಿ ಸರ್.
ಗೌರ್ಮೆಂಟಿಂದ ಅಲರ್ಟ್ ಆಗಿಲ್ಲ ಹಂಗಾರೆ ನಿಮ್ ಅಂಗನವಾಡಿಗಾಗಿ?
ಸರ್ ಆಗಿದೆ
ಆಗಿದೆ. ಎಲ್ಲಿದೆ ಮೇಡಮ್ ಜಾಗ?
ಸರ್. ಜಾಗ ಅಲ್ಲಿ ತೋರಿಸಿದ್ರು, ಸರ್ವೆ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಬಟ್ ಈಗ ಅದೇನೋ ಬೇರೆ ಮಾಡ್ತಿದ್ದಾರೆ, ಗೊತ್ತಿಲ್ಲ ಸರ್ ನನಗೆ ಸರಿಯಾಗಿ.
ಹ್ಞೂ ಹ್ಞೂ ಏನಾದರೂ ಪ್ರಶ್ನೆ ಮಾಡಿದ್ರಾ ನಮ್ಮ ಅಂಗನವಾಡಿಗೆ?
ಇಲ್ಲ ಸರ್.
ಹ್ಞೂ ಹ್ಞೂ
ಒಟ್ಟು ಎಷ್ಟು ಮಕ್ಕಳಿದ್ದಾರೆ ಮೇಡಮ್?
ಸರ್, 15 ಮಕ್ಕಳಿದ್ದಾರೆ. ಮನೆ ಮಕ್ಕಳೆಲ್ಲ ಸೇರ್ಸಿದ್ರೆ ಒಂದು 20, 25, 30 ಮಕ್ಳು ಬರ್ತಾರೆ ಸರ್ ನಮ್ಮಲ್ಲಿ. ಗರ್ಭಿಣಿ ಇದ್ದಾರೆ, ಬಾಣಂತಿರಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ಸರ್, ನಾನೀಗ 5 ಮಂತ್ಸ್ ಆಯ್ತು ಸರ್ ಜಾಬ್ ಆಗಿ, ಕೆಲಸ ಮಾಡಿ 5 ತಿಂಗಳಾಯ್ತು.
ಶಿಕ್ಷಣ ಇಲಾಖೆಯಿಂದ ಯಾರು ಬಂದಿದ್ರು ಅಧಿಕಾರಿಗಳು?
ಹಾಂ ಸರ್, ಬಂದಿದ್ರು ಸರ್. ನಮ್ಮ ಸೂಪರ್ವೈಸರ್ ಮೇಡಮ್ ಎಲ್ಲ ವಿಸಿಟ್ ಮಾಡಿದ್ದಾರೆ ಸರ್.
ಏನು ಹೇಳಿದ್ರು?
ಸರ್, ಏನಿಲ್ಲ, ಅಲ್ಲಿ ಸ್ವಲ್ಪ ಸ್ಮೆಲ್ ಅಮ್ಮ, ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ, ಆದಷ್ಟು ಬೇಗ ಮಾಡೋಣ ವ್ಯವಸ್ಥೆ ಅಂತ ಹೇಳಿದ್ದಾರೆ ಸರ್ ಅವರು.
ವಿಡಿಯೋ ಮಾಡಿ.
ಮಕ್ಕಳಿಲ್ಲ, ಅದಕ್ಕೆ ಬೇಡ ಅಂತಾರೆ.
ಮಾಡ್ತಾ ಇರೋ ವಿಡಿಯೋ.